ಇದ್ರು. ಅವಾಗ ಒಮ್ಮಿಂದೊಮ್ಮೆಲೆ ಹೆಂಡತಿ ಏನ್ ಅನ್ಬೇಕು ರೀ, ತಡ್ರಿ ಇಲ್ಲಿ ಒಂದಿಷ್ಟು ಅಂದ್ಲ ಗಂಡಗ. ಯಾಕ ಅಂದವ. ಮೊದಲೊಂದು 500 ರೂಪಾಯಿ ಕೊಡ್ರಿ ನನಗಂದ್ಲಕ್ಕಿ. 500 ರೂಪಾಯಿ ಕೊಡ್ರಿ. ಎದಕ್ಕೆ ಅಂದ ಗಂಡ. ಕೊಡ್ರಿ ಮೊದಲ. ಅಲ್ಲೋ, ಎದಕ್ಕೆ ಬೇಕು ಅದನ್ನಾರ ಹೇಳು ಅಂದ ಗಂಡ. ನಾನು 500 ರೂಪಾಯಿದಾಗ ಒಂದು 100 ಸೀರೆ ತಗೊಂಡು ಬರ್ತೀನಿ ಅಂದ್ಲಕ್ಕಿ. 500 ರೂಪಾಯಿದಾಗ ಒಂದು 100 ಸೀರೆ ಸಿಗ್ತಾವಂದ್ರೆ ಅವೆಂತ ಸೀರೆಗಳು ಅಂದ ಗಂಡ. ಇಲ್ಲ, ಅಲ್ಲಿ ಬೋರ್ಡ್ ಹಾಕ್ಯಾರ. ಏನು ಹಾಕ್ಯಾರ ಅಂತ ಕೇಳಿದ ಗಂಡ. 20 ರೂಪಾಯಿಗೆ ಚೈನಾ ಸಿಲ್ಕ್ ಸೀರೆ, 30 ರೂಪಾಯಿಕ ಮೈಸೂರು ಸಿಲ್ಕ್ ಸೀರೆ, 40 ರೂಪಾಯಿಕ ಕಾಟನ್ ಸೀರೆ, 50 ರೂಪಾಯಿಕ ಕಾಂಚೀವರಂ ಸೀರೆ ಅಂತ ಹೇಳಿ ಬೋರ್ಡ್ ಹಾಕ್ಯಾರ. ಅದಕ್ಕೆ 500 ರೂಪಾಯಿ ಕೊಟ್ರೆ ಅದಕ್ಕೆ ಬರುವಷ್ಟು ಸೀರೆನ ತಗೊಂಡು ಬರ್ತೀನಿ ಅನ್ಲಿಕ್ಕೆ. ಅಲ್ಲ, ಇಷ್ಟು ಸಸ್ತಾದೊಳಗೆ ಸೀರೆ ಅಂತಿಂತವುಗಳನ್ನು ಹೆಂಗೆ ಕೊಡ್ತಾರ ಅಂತ ಕೇಳಿದ ಗಂಡ. ಇಲ್ರಿ, ಅಲ್ಲಿ ಬೋರ್ಡ್ ಐತಿ, ಬೇಕಾದ್ರೆ ಬರ್ರಿ ನಿಮ್ಮನ್ನು ಕರ್ಕೊಂಡು ಹೊಕ್ಕಿನಿ, ಎರಡ ಹೆಜ್ಜಾಗ ಹಿಂದೆ ಐತೆ ಅಂದ್ಲಿಕ್ಕಿ. ಇವಂಗೂ ಆಶ್ಚರ್ಯ, ಎಲ್ಲಿ ಒಂದೊಂದು ಸೀರೆಗೆ 5,000 ರೂಪಾಯಿ ಕೊಟ್ಟು ಕೊಡಿಸೋದು ಹತ್ತೈತೆ ಅಂತ ತಿಳ್ಕೊಂಡು, ನಡಿ ಹಂಗ್ರೆ ಹೋಗುನು, ನಾನು ಬರ್ತೇನೆ ನಿನ್ನ ಜೊತೆಗೆ, ಅದನ್ನ ನೋಡ್ಕೊಂಡು ತೊಗೊಂಡು ಬರೋನು ಅಂತ ಗಂಡ ಹೊಳ್ಳಿ ಕರ್ಕೊಂಡು ಬಂದ ಹೆಂಡತಿನ. ಹಿಂದಕ್ಕೆ ಬಂದು ಬಜಾರದೊಳಗೆ ಏನು ಬೋರ್ಡ್ ಇತ್ತಲ್ಲ, ಆ ಬೋರ್ಡನ್ನ ಗಂಡನಿಗೆ ತೋರಿಸಿದ್ಲು. ಅದರೊಳಗಿತ್ತು, ಏನಿತ್ತು? 20 ರೂಪಾಯಿ ಚೈನಾ ಸಿಲ್ಕ್ ಸೀರೆ, 30 ರೂಪಾಯಿ ಮೈಸೂರು ಸಿಲ್ಕ್ ಸೀರೆ, 40 ರೂಪಾಯಿ ಕಾಂಚೀವರಮ್ಮು, 50 ರೂಪಾಯಿ ಕಾಟನ್ ಸೀರೆ ಅಂತ ಬೋರ್ಡ್ ಇತ್ತು. ಅದನ್ನ ಅಷ್ಟ ಓದಿ 500 ರೂಪಾಯಿದೊಳಗೆ ಬಂದಷ್ಟು ಸೀರೆ ತಗೋಬೇಕಂತ ಈಕೇನು ಹೇಳಿದ್ಲಲ್ಲ ಹೆಂಡತಿ, ಅವಾಗ ಗಂಡ ಅದನ್ನ ಪೂರ್ಣ ಓದಿದ, ಸಮಾಧಾನದಿಂದ ಓದಿದ. ಹೆಂಡತಿಗೆ ಹೇಳ್ತಾನ, ಏ ಹುಚ್ಚಿ, ಅದು ಸೀರೆ ಕೊಡು ರೇಟ್ ಅಲ್ಲ. 20 ರೂಪಾಯಿಕ ಚೈನಾ ಸಿಲ್ಕು, 30 ರೂಪಾಯಿಕ ಮೈಸೂರು ಸಿಲ್ಕು, 40 ರೂಪಾಯಿಕ ಕಾಟನ್ ಸೀರೆ ಕೊಡು ಬೋರ್ಡ್ ಅಲ್ಲದು, ಇಸ್ತ್ರಿ ಮಾಡೋವನ ಅಂಗಡಿ ಅದು. ಅಷ್ಟು ರೊಕ್ಕಕ್ಕೆ ಇಸ್ತ್ರಿ ಮಾಡಿ ಕೊಡ್ತೇವೆ ಅಂತ ಬೋರ್ಡ್ ಹಾಕ್ಯಾರ ವಿನಃ ಖರೀದಿನ ಕೊಡ್ತೇವೆ ಅಂತ ಹಾಕಿಲ್ಲ. ಸರಿಯಾಗಿ ಓದು ಅಂದ. ಅದು ಇರೋದೊಂದು, ಇವರು ತಿಳ್ಕೊಳ್ಳೋದೊಂದು. ಹಂಗ ನಮ್ಮ ನಿಮ್ಮ ಪರಿಸ್ಥಿತಿಯನ್ನು ಕೂಡ ಹಾಗಾಗಬಾರ್ದಲ್ಲ, ಹಾಗಾಗಬಾರ್ದು. ಅದಕ್ಕಾಗಿ ನಾವು ಏನನ್ನಾದರೂ ಕೇಳಲಿ, ಏನನ್ನಾದರೂ ಮಾಡಲಿ, ಅದರೊಳಗ ಸ್ಪಷ್ಟತೆ ಅನ್ನೋದಿರಬೇಕು, ನಿರ್ಧಾರತೆ ಅನ್ನೋದಿರಬೇಕು, ತಿಳುವಳಿಕೆ ಇರಬೇಕು, ಜ್ಞಾನ ಇರಬೇಕು, ಚೆನ್ನಾಗಿ ತಿಳ್ಕೊಳ್ಬೇಕು. ಏಟ ತಿಳ್ಕೊಳ್ಳುವಲ್ಬೇಕ, ಸ್ವಲ್ಪ ತಿಳ್ಕೊಳ್ಳುವಲೆಕ್ಕ ಅದನ್ನು ಚೆನ್ನಾಗಿ ತಿಳ್ಕೊಳ್ಳಲಿಕ್ಕೆ ಪ್ರಯತ್ನ ಪಡಬೇಕು ಅನ್ನುವಂಥ ಮಾತನ್ನ ನಿಮಗೆಲ್ಲ ನಾನಿಲ್ಲಿ ಹೇಳ್ಕೊಡ್ತಾ, ಒಬ್ಬ ಸಿದ್ದಯ್ಯ ಪುರಾಣಿಕರು ತಮ್ಮ ವಚನದೊಳಗೆ ಹೇಳ್ತಾರ, ಎಷ್ಟು ಸುಂದರವಾಗಿ ಹೇಳ್ತಾರಂದ್ರೆ, ನಿನ್ನ ನಾಮಕರಣೋತ್ಸವಕ್ಕೆ ನೀ ನನ್ನ ಕರೆಸದಿದ್ದರು ನಾನಲ್ಲಿ ಇದ್ದೆನಯ್ಯ.
ನಿಮ್ಮ ಮನೆಯೊಳಗ ಮಗು ಹುಟ್ಟೈತಂದ್ರೆ ನೀವೆಲ್ಲ ಬೀಗರಿಗೆ, ಬಿಜ್ಜರಿಗೆ, ಬಾಂಧವರಿಗೆ, ಆತ್ಮೀಯರಿಗೆ ಆಮಂತ್ರಣ ಕೊಡ್ತೀರಿ, ಗುರುಗಳಿಗೂ ಆಮಂತ್ರಣ ಕೊಡ್ತೀರಿ. ನಮ್ಮ ಮನೆಯಾಗ ತೊಟ್ಟಿಲೋತ್ಸವ ಐತಿ, ನೀವೆಲ್ಲ ಬರ್ರಿ ಅಂತ ಹೇಳಿ. ಇದನ್ನ ಮೇಜರ್ ಪಾಯಿಂಟ್ ಇಟ್ಕೊಂಡು ಸಿದ್ದಯ್ಯ ಪುರಾಣಿಕರು ಹೇಳ್ತಾರ, ನಿನ್ನ ನಾಮಕರಣೋತ್ಸವಕ್ಕೆ ನೀ ನನ್ನ ಕರೆಸದಿದ್ದರು. ಅವ್ರು ಹೇಳೋದು ಸಾಮಾನ್ಯ ಜನರಿಗೆಲ್ಲ, ಸಾಕ್ಷಾತ್ ಕಲ್ಲಯ್ಯಜ್ಜಗೆ ಹೇಳಕತ್ಯಾರ. ಕಲ್ಲಯ್ಯಜ್ಜ, ನೀನು ನಿನ್ನ ನಾಮಕರಣ ಮಾಡುವ ವೇಳೆಯೊಳಗ ನನ್ನನ್ನ ನೀನು ಬಾ ಅಂತ ಹೇಳದೆ ಇದ್ರು ಕೂಡ ನಾನು ಅಲ್ಲಿ ಇದ್ದ ಇರ್ತೀನಿ ಅಂತಾರ ಅವ್ರು. ಹೆಂಗ ಅಂದ್ರೆ ಹೇಳ್ತಾರೆ, ಮನುಷ್ಯತ್ವ, ಮುಮುಕ್ಷತ್ವ, ಜಿಜ್ಞಾಸೆ, ಶ್ರದ್ಧೆ, ಶಿವರತಿ ಎಂಬ ಐವರು ಮುತ್ತೈದೆಯರು ಇಲ್ಲಿ ಕುಂತಾರ. ನೀವು ಅಲ್ಲಿ ಕುಂತೀರಿ ಮುತ್ತೈದೆಯರು, ಇಲ್ಲಿ ಅದಾರ ಮುತ್ತೈದೆಯರು. 5 ಮಂದಿ ಉಡಿ ತುಂಬ್ಕೊಂತಾರ. ಎಕ್ಸ್ಟ್ರಾ ಉಡಿ ತುಂಬ್ಕೋಬಹುದು ಮಕ್ಕಳ ಅಪೇಕ್ಷೆ ಇದ್ದವರು, ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಒಂದು ಧರ್ಮ ಕಾರ್ಯ ನಡೆದೈತಂದ್ರೆ 5 ಮಂದಿ ಮುತ್ತೈದರಿಗೆ ಉಡಿ ತುಂಬ್ತಾರ, ಹೌದಲ್ರಿ? ಉಡಿ ತುಂಬಿಕೊಂಡ ಮುಂದಿನ ಕೆಲಸ ಮಾಡಿಸ್ತಾರ. ಅದಕ್ಕಾಗಿ 5 ಮಂದಿ ಮುತ್ತೈದೆಯರು ಯಾರು? ಕಲ್ಲವ್ವ, ಮಲ್ಲವ್ವ, ನಿಂಗವ್ವ, ನೀಲವ್ವ, ಇವರಷ್ಟ ಮುತ್ತೈದೆಯರು. ನಿಜವಾಗಿಯೂ ಧಾರ್ಮಿಕವಾಗಿ ತಾತ್ವಿಕವಾಗಿ ತಿಳ್ಕೊಳ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಶರಣರು ಹೇಳ್ತಾರೆ, ಮನುಷ್ಯತ್ವ ಅನ್ನುವುದು ಒಂದು ಮುತ್ತೈದಿದ್ದಂಗ, ಎರಡನೇದ್ದು ಮುಮುಕ್ಷತ್ವ, ಮೂರನೇದ್ದು ಜಿಜ್ಞಾಸೆ, ನಾಲ್ಕನೇದ್ದು ಶ್ರದ್ಧೆ, ಐದನೇದ್ದು ಶಿವರತಿ. ಐದಾದ್ವಲ್ರಿ? ಇವರು 5 ಮಂದಿ ಮುತ್ತೈದೆಯರು. ಇವರೆಲ್ಲ ಇವರು ಉಡಿ ತುಂಬ್ಕೋಬೇಕು. ಏನನ್ನ ಉಡಿ ತುಂಬಿಕೊಳ್ಬೇಕು? ಬಾಡಿ ಹೋಗುವ ಎಲೆ, ತಿಂದರೆ ಮುಗಿಯುವ ಉತ್ತತ್ತಿ, ಕಡಿದು ಉಗುಳುವ ಅಡಿಕೆ, ಇವುಗಳನ್ನ ಅಷ್ಟ ತುಂಬಿಕೊಂಡ್ರೆ ಉಡಿ ಅನ್ನಂಗಿಲ್ಲ. ನಿಮ್ಮ ಉಡಿಯೊಳಗ ಶಾಶ್ವತವಾಗಿ ಸಮೃದ್ಧಿಯಾಗಿ ಬೆಳೆಯುವಂತಹದ್ದು ಈಗ ಹೇಳಿದ ಪದಾರ್ಥಗಳ ಜೊತೆಗೆ ನಿಜವಾದ ಭಕ್ತಿಯನ್ನ ಏನು ತುಂಬಿಕೊಂಡಿರ್ತೀರಲ್ಲ, ಅದು ನಿಜವಾದ ಉಡಿ ತುಂಬಿಕೊಳ್ಳುವುದು. ಅದನ್ನು ತುಂಬ್ಕೋಬೇಕು, ತುಂಬ್ಕೋಬೇಕು. ಇನ್ನ ತೊಟ್ಟಿಲವ ತೂಗಿ 5 ಮಂದಿ ಮುತ್ತೈದೆಯರೆಲ್ಲ ತೂಗಿಕೊಂಡು ತೊಟ್ಟಿಲವನ್ನ ತೂಗ್ತಾರ, ಹೆಸರಿಟ್ಟಿರ್ತಾರ. ಹೆಸರಿಡುವಾಗ ಮೊದಲು ಭಸ್ಮ ಹಚ್ಚಿರ್ತಾರ, ರುದ್ರಾಕ್ಷಿ ಧಾರಣ ಮಾಡಿರ್ತಾರ, ಲಿಂಗ ಧಾರಣೆಯನ್ನ ಮಾಡಿರ್ತಾರ. ಇದರ ಜೊತೆಗೆ ಆರಾಧನೆಯನ್ನ ಮಾಡಿ ಶಿಶುವನ್ನ ತೊಟ್ಟಿಲದೊಳಗ ಹಾಕಿ ಗುರು ಮೊದಲ ಹೆಸರಿಟ್ಟು, ಆಮೇಲೆ ಅತ್ತಿ ಇಟ್ಟು, ಮುತ್ತೈದೆಯರಿಟ್ಟು ತೊಟ್ಟಿಲವನ್ನು ತೂಗುತ್ತಾ ಜೋಗುಳವ ಹಾಡಿ, ನಿನಗೆ ಲಿಂಗ ಎಂಬ ಹೆಸರಿಟ್ಟಾಗ, ನಿನಗೆ ಲಿಂಗ ಎಂಬ ಹೆಸರಿಟ್ಟಾಗ ನಾನಲ್ಲಿ ಅಂಗವಾಗಿ ಉಪಸ್ಥಿತನಿದ್ದೆನಯ್ಯ, ಅಂಗವಾಗಿ ಉಪಸ್ಥಿತನಿದ್ದೆನಯ್ಯ. ಸ್ವತಂತ್ರ ಧೀರ ಸಿದ್ಧೇಶ್ವರ, ನೀನಿದ್ದಲ್ಲಿ ನಾನಿದ್ದೇ ಇದ್ದೇನೆ, ನಾನಿದ್ದಲ್ಲಿ ನೀನಿರಲಾರೆ ಏನಯ್ಯ ಅನ್ನುವ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಕಲ್ಲಯ್ಯಜ್ಜ ಲಿಂಗ, ನಾವು ನೀವು ಏನದೇವಿ? ಅಂಗ.
ಆ ಕಲ್ಲಯ್ಯಜ್ಜ ನೆಲೆ ನಿಲ್ಲಬೇಕಾಗಿತ್ತು ಅಂತಂದ್ರ ಅವ ಆತ್ಮ, ಆ ಆತ್ಮ ಜೀವಾತ್ಮನಾಗಿ ಜಗತ್ತಿನೊಳಗ ಬಾಳಿ ಬೆಳಗಬೇಕಾದ್ರ ಅವಾಗ ಒಂದು ಅಂಗದ ಅವಶ್ಯಕತೆ ಅದ, ಅವನಿಗೆ ಒಂದು ದೇಹದ ಅವಶ್ಯಕತೆ ಅದ. ಅದಕ್ಕಾಗಿ ನಾವು ನೀವು ಎಲ್ಲರೂ ಒಂದು ಅಂಗ ಇದ್ದಂಗ, ನಮ್ಮೊಳಗ ಆತ್ಮ ಚೈತನ್ಯ ಚಿತ್ ಸ್ವರೂಪ ಏನೈತಲ್ಲ ಅದು ಕಲ್ಲಯ್ಯಜ್ಜ ಇದ್ದಂಗ. ಅದಕ್ಕಾಗಿ ಅವಂಗ ನಮಗ ಬಿಡುಗಡಿಲ್ಲ. ಯಾವಾಗಲೂ ಅವ ಇದ್ದಲ್ಲಿ ನಾವಿರ್ತೇವೆ, ನಾವಿದ್ದಲ್ಲಿ ಅವನಿರ್ತಾನೆ. ಇದನ್ನ ನಾವು ಸರಿಯಾಗಿ ತಿಳ್ಕೋಬೇಕು. ಅದಕ್ಕಾಗಿ ಮರ್ತ್ಯಲೋಕದ ಮಹಾಮನೆ ಹಾಳಾಗಬಾರದೆಂದು ಕರ್ತ ನಟ್ಟಿದನೊಬ್ಬ ಶಿವಶರಣನನ್ನು ಅನ್ನುವ ಹಾಗೆ ಈ ಮರ್ತ್ಯಲೋಕದೊಳಗ ಸಂಸ್ಕೃತಿಯನ್ನ ಕಲಸಾಕ, ಸಂಸ್ಕಾರವನ್ನ ಕಲಸಾಕ, ಅಷ್ಟೇ ಅಲ್ಲ ಮನುಷ್ಯತ್ವವನ್ನ ಬೆಳಗಿಸುವುದಕ್ಕಾಗಿ, ಧರ್ಮವನ್ನ ಜಾಗೃತಿ ಮಾಡುವುದಕ್ಕಾಗಿ, ಸಮತೆಯನ್ನ ಸೈರಣೆಯನ್ನ ತುಂಬುವುದಕ್ಕಾಗಿ, ಜಾಗೃತಿಗೊಳಿಸುವುದಕ್ಕಾಗಿ ಕಲ್ಲಯ್ಯಜ್ಜ ಈ ಗಂಡು ಮಗು ರೂಪದೊಳಗ ಅವತಾರವನ್ನ ತಾಳಿ ಬಂದಾನೆ. ಹಾಗಾದ್ರೆ ಅವನಿಗೆ ಹೆಸರಿಡುವ ಕಾರ್ಯಕ್ರಮ ಏನ್ ಮಾಡಕತ್ತೀರಿ ಇವತ್ತ? ಏನ್ ಮಾಡಕತ್ತೀರಿ? ಹೆಸರಿಡ್ತೀರಿ. ನೀವು ಹೆಸರಿಡವ್ರ, ಏನ್ ಮಾಡಿದ್ರು ಒಂದು ಹೆಸರಿಡವ್ರ ನೀವು. ಬೇಕಾದ್ ಮಾಡ್ರಿ ಜಗತ್ತಿನೊಳಗ. ಅಯ್ಯೋ ಶಿವ ಶಿವ, ಅಕಸ್ಮಾತ್ ಆಗಿ ಉದ್ದ ಇದ್ದಂದ್ರೆ ಯಾರಾದ್ರೂ ಅಯ್ಯೋ ಲೈಟಿಂಗ್ ಕಂಬ ನೋಡಂತಾರ. ಹೆಸರಿಡವ್ರ ನೀವು, ಇಂಥ ಹೆಸರಿಡ್ತೀರಿ. ಗಿಡ್ಡಿದ್ರ ಕಡ್ಲಿ ಗಿಡಕ್ಕೆ ನೆಚ್ಚುಣಿಕೆ ಹಚ್ಚವ ಅಂತೀರಿ. ಕೆಂಪಗಿದ್ರ ಅಯ್ಯಯ್ಯೋ ಹೇಳಕ್ಕ ವಲ್ಯದನ ಕೆಪೋಗ ಹುತ್ತಾಗೈತ್ ನೋಡಂತಾರ. ಕರ್ಗಿದ್ರ ಇಸಿ ಮದ್ಲಿ ಏನು ಇಡ್ಲಿ ಇಡ್ಲಿ ಆಗೈತ್ ನೋಡಿದ ಮುಖ ಅಂತಾರ. ಹ್ಯಾಂಗಿದ್ರ ಸಮಾಧಾನ? ಎಲ್ಲದಕ್ಕೂ ಒಂದು ಹೆಸರು ಇಡ್ತೀರಿ ನೀವು. ನಿಮ್ಮನ್ನ ಬೀಗರ ಮನೆಗೆ ಹೋಗಿದ್ರಿ ಅಂದ್ರ ಪಾಪ ನಮ್ಮ ಬೀಗರು ಬರ್ತಾರಂತ ತಿಳ್ಕೊಂಡು ಅವರು ಚಲೋ ಚಲೋ ಅಡಿಗೆ ಮಾಡಿರ್ತಾರ. ತೆಳ್ಳನ ರೊಟ್ಟಿ ಎಳ್ಳು ಹಚ್ಚಿದು, ಚಲೋ ಚಪಾತಿ, 2-3 ದಿವಸದ ಕಾಯಿಪಲ್ಯ, 2-3 ದಿವಸದ ಕಾಳು ಪಲ್ಯ, ಚಟ್ನಿ, ಮೊಸರು, ಉಪ್ಪಿನಕಾಯಿ, 2 ದಿವಸದ ಸ್ವೀಟು, ಅನ್ನದೊಳಗನೆ 2-3 ಥರ ಅನ್ನ, ಆ ಹಾಲು, ಮೊಸರು, ಮಜ್ಜಿಗೆ, 1 2 3 4 ಇದನ್ನೆಲ್ಲ ಉಂಡ ಮ್ಯಾಲ ಎಲಿ ಅಡಿಕೆ ಅದ್ರಾಗ 16 ದಿವಸ ಇಟ್ಟಿರ್ತಾರ. ಅಯ್ಯಯ್ಯಯ್ಯೋ, ಬೀಗ್ರ ಮ್ಯಾಲ ಅತಿ ಪ್ರೀತಿ ಇದ್ದವ್ರು ಇನ್ನೂ ಏನೇನೋ ತಂದಿಟ್ಟಿರ್ತಾರ. ಕಡ್ಡಿ ಪಿಟಿಗಿನ ಇಟ್ಟಿರ್ತಾರ, ಅದಕ್ಕೊಂದು ಕಟ್ಟಿಗಿನ ಇಟ್ಟಿರ್ತಾರ, ಅದ್ರ ಜೊತೆಗೆ ಬಾಟ್ಲಿನೂ ಇಡೋ ಮಂದಿ ಐತ್ರಿ ಇವತ್ತ ಬೀಗರು ಬರ್ತಾರಂದ್ರೆ. ಅಷ್ಟೆಲ್ಲ ವ್ಯವಸ್ಥೆ ಮಾಡಿದಾಗ ನೀವು ಹೋಗಿ ಶಿಸ್ತಾಗಿ ಸಾವನೆಲ್ಲ ಕುಂತು ಉಣ್ತಾ ಉಂಡು ಕಂಠಕ್ಕೆ ಬರ್ತಿ. ಅಯ್ಯಯ್ಯೋ ಬಾಯಿ ತೆಗೆದ್ರೆ ಹೊರಗೆ ಬರ್ಬೇಕು ಹಂಗೆ ಉಣ್ಣೋ ಮಂದಿ ಐತಿ. ಊಟ ಮಾಡಿ ಎಲ್ಲ ಮುಗಿದ ಮ್ಯಾಲ ಅಡಿಗೆ ಮಾಡಿದವರಿಗೆ ಭಾಳ ಚಲೋ ಐತ್ರಿ ನೀವು ಮಾಡಿದ ಪ್ರಸಾದ ಅಂದ್ರೆ ಎಷ್ಟೋ ಖುಷಿ ಆಕಿರ್ತೈತಿ. ಹಂಗನ್ನೋ ಪೈಕಿ ಅಲ್ಲ ನೀವು. ಅಯ್ಯಯ್ಯೋ ಊಟ ಮಾಡೋ ಮಠ ಮಾಡಿ ಎಲ್ಲಡಿಗೆ ಹಾಕೊಳ್ಳೋ ಮಠ ಹಾಕ್ಕೊಂಡು ಚಟ ಮುಗಿಸ್ಕೊಳ್ಳೋ ಮಠ ಎಲ್ಲ ಮುಗುದಿಂದ ಅಡಿಗೆ ಅವ್ರ ಬಾಯಿ ಬಿಟ್ಟು ಕೇಳ್ಬೇಕು, ಅಡಿಗೆ ಹೆಂಗಾಗಿತ್ರಿ ಅಂದ್ರೆ, ಏ ಸಾರಿಗೆ ಉಪ್ಪ ಕಡಿಮೆ ಆಗಿತ್ತು ಅನ್ನೋ ಮಂದಿ ಐತಿ. ಅದಕ್ಕೊಂದು ಹೆಸರಿಡವ್ರ, ಹೆಸರಿಡ್ಲಾರ್ದ ಹಂಗ ಬರಂಗಿಲ್ಲ. ಅದಕ್ಕ ಅಂತಹ ಹೆಸರಿಡುವಂತಹದ್ದು ಏನೈತಲ್ಲ, ಅದು ಆಗಬಾರ್ದು, ಅದು ಆಗಬಾರ್ದು. ಹೆಸರು ಇವತ್ತಿನ ಕಾಲದೊಳಗ ಹಾಳಾಗಿ ಹೊಂಟು ಬಿಟ್ಟಾವ. ಟಿವಿ ಒಳಗ ಧಾರಾವಾಹಿಗಳು ಏನು ಬಂದಾವ, ಟಿವಿ ಒಳಗ ಏನು ಪಿಕ್ಚರ್ ಏನು ಬಂದಾವ, ಇದರ್ಲಿಂದ ಅಂತೂ ಹೆಸರು ಬಹಳ ಕೆಟ್ಟು ಹೋಗೈತಿ ಇವತ್ತು. ಚಲೋ ಹೆಸರುಗಳನ್ನ ಬಹಳ ಕೆಡಿಸಿ ಅನ್ನಕತ್ಯಾರ, ಕೆಡಿಸಿ ಅನ್ನಕತ್ಯಾರ. ಕೆಡಿಸಿ ಅನ್ನಾಕನ ಧಾರಾವಾಹಿ ತೆಗೆದಾರೇನೋ ಅನ್ನುವಷ್ಟರ ಮಟ್ಟಿಗೆ ನಡೆದು ಬಿಟ್ಟೈತಿ ಇವತ್ತಿನ ದಿನ. ಯಾಕ ನೀವೆಲ್ಲ ಧಾರಾವಾಹಿ ಒಳಗಿನ ಹುಳಗಳಿದ್ದಂಗ, ಫೇಸ್ಬುಕ್ಕಿನ ಹುಳಗಳಿದ್ದಂಗ, ಮೊಬೈಲಿನ ಹುಳಗಳಿದ್ದಂಗ, ಏನಿದ್ರು ಕೈಯೊಳಗೆ ಅದ ಇರಬೇಕು ನಿಮಗ. ಅದಕ್ಕಾಗಿ ಅದರೊಳಗ ಯಾವ ರೀತಿಯಾಗಿ ಸಿನಿಮಾ ನಟ ನಟಿಯರೆಲ್ಲ ಏನು ಮಾಡಿ ತೋರಿಸ್ತಾರ, ಏನು ಅಂದು ತೋರಿಸ್ತಾರ, ಅವುಗಳೇ ನಮ್ಗೆ ಆದರ್ಶ ಅಂತ ತಿಳ್ಕೊಂಡು ನೀವು ಆ ನಿಟ್ಟಿನ ದಾರಿಯನ್ನು ಹಿಡ್ಕೊಂಡು ಹೊಂಟೀರಿ. ಅದು ಸಮಾಜದೊಳಗ ಘಾತಕತನ ಆಗಾಕತ್ಯದ, ಹಂಗಾಗಬಾರ್ದು. ನೋಡ್ರಿ, ಎಷ್ಟು ಚಲೋ ಇದ್ದದ್ದನ್ನ ಹೆಂಗ ಕೆಡಿಸಿ ಅನ್ನಕತ್ಯಾರಂದ್ರ, ಪ್ರಜ್ವಲ ಅಂತ ಹೆಸರಿರ್ತದ, ಚಂದಾಗ ಕರಿಬೇಕ ಇಲ್ಲ? ಪ್ರಜ್ವಲ ಅನ್ನಂಗಿಲ್ಲ, ಪಜ್ಜು ಪಜ್ಜು ಅಂತವ್. ಪಜ್ಜು ಅಂತ ನೀವು ಕರಿಬೇಕಾಗಿದ್ರ ಪ್ರಜ್ವಲ ಅಂತ ಯಾಕೆ ಇಡಬೇಕಾಗಿತ್ತು ಹೆಸರನ್ನ? ಹಂಗ ಅನ್ಬೋದಾಗಿತ್ತಲ್ಲ, ತೊಟ್ಟಲ್ದಾಗಿದ್ದಾಗನು ಪಜ್ಜುನ ಅನ್ಬೋದಾಗಿತ್ತು. ಏಯ್, ಗದ್ಲ ನೋಡ್ರಿ, ಏನ್ ಗದ್ಲ ಆಗ್ತದೆ. ಐಶ್ವರ್ಯ ಅಂತ ಹೆಸರಿರ್ತೈತಿ, ಚಂದ ಕರಿಬೇಕಿಲ್ಲ ಅದನ್ನ? ಏನಂತೀರಿ ಅವ್ವ? ಏನಂತೀರಿ? ನೀವ ಹೇಳ್ಬಿಡ್ರಿ ಅನ್ನೋರು ನೀವ. ಐಸ್ ಅಂತ, ಐಸು ಅಂತ, ಐಸು ರೈಸು ನೈಸು ಏನಂತೀರೋ ಏನ್ ಬಿಡ್ತೀರೋ ನಿಮಗ ಗೊತ್ತೇವ, ಅದು ನಿಮಗ ಗೊತ್ತು. ಇನ್ನ ಫಕೀರೇಶ ಅಂತ ಇರ್ತೈತಿ ಚಂದಾಗ ಹೆಸರು, ಅದನ್ನ ಕೆಡಿಸಿ ಪಕ್ಯ ಅನ್ನೋದು. ಕಲ್ಲಯ್ಯ ಅಂತ ಇರ್ತೈತಿ, ಚಂದ ಕರಿಬೇಕ ಬೇಡ ಅದನ್ನ? ಏ ಕಲ್ಯ, ಕಲ್ಯ ಅನ್ನೋದು ಅದಕ್ಕೆ ಅಲ್ರಿ. ಹೆಸರಿನೊಳಗ ಅರ್ಥದ, ಹೆಸರಿನಂಗ ಬದುಕಬೇಕು ಬದುಕಿನೊಳಗ. ನೀವು ಆ ನಿಟ್ಟಿನೊಳಗ ಹೊರಟಿಲ್ಲ, ಕೆಡಿಸ್ಕೊಳಕ್ ಹತ್ತೀರಿ, ಕೆಡಿಸಿ ಅನ್ನಕ್ ಹತ್ತೀರಿ, ಕೆಡಿಸಿ ಹೆಸರಿಡಾಕ್ ಹತ್ತೀರಿ. ನಿರ್ಮಲಾ ಅಂತ ಇರ್ತೈತಿ ಅವ, ಯಾರು ತಪ್ಪು ತಿಳಿಬೇಡ್ರಿ ಹೆಸರಿದ್ದವರು. ಅದನ್ನ ಚಂದ ನಿರ್ಮಲಾ ಅಂತ ಕರೆದ್ರೆ ಎಷ್ಟು ಅರ್ಥ ಐತೆ ಅದ್ರಾಗ. ಅದನ್ನ ಬಿಡ್ತಾವ ನಿಮ್ಮಿ, ನಿಮ್ಮಿ ಅನ್ನೋದು. ಪುಷ್ಪ ಅಂತ ಇರ್ತೈತಿ, ಪುಟ್ಟಿ ಅನ್ನೋದು. ಏನು ಪುಟ್ಟೋ, ಏನು ಮರನೋ, ಏನು ಹೆಡಿಗೋ, ಒಂದು ತಿಳಿಯೋದಿಲ್ಲ, ಒಂದು ತಿಳಿಯೋದಿಲ್ಲ. ಈಗ ನೋಡ್ರಿ, ಸಿನಿಮಾದೊಳಗ ರಚನಾ ಅಂತ ಹೆಸರೈತಿ, ರಚನಾ ಅಂತ ಕರಿಬೇಕೋ ಬೇಡ ಅದನ್ನ? ಏನಂತೀರಿ? ಹ್ಞೂ, ರಚ್ಚು ಅಂತ. ರಚ್ಚು ಗೆಳ್ಬೇಕು ಅಂದಾಗ ಹೊಂದಿಕೆ ಆಗೋದೀಗ ರಚ್ಚು ಅಂತ. ಪಾರ್ವತಿ ಅನ್ನೋ ಹೆಸರನ್ನ ಪಾರು ಅಂತ ಕರೆಯಕತ್ಯಾವ, ಪಾರು ಅಂತ ಕರೆಯಕತ್ಯಾವ. ಆ? ಏ, ಎಂತೆಂಥ ಹೆಸರು ಇರ್ತಾವ್ರಿ. ನಾನು ಮದುವೆಗೆ ಆಮಂತ್ರಣ ಕೊಟ್ಟಿದ್ರು ಪತ್ರಿಕೆ ಒಳಗೂ, ಪರಮ ಪೂಜ್ಯ ಅಂತೂರ್ ಬೆಂತೂರ ಬೂದಿಸ್ವಾಮಿ ಮಠದ ಹಿರೇಮಠದ ಕುಮಾರದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಅಂತ ಪತ್ರಿಕೆಗೆ ಹಾಕಿಸಿ ನಮ್ಮ ಕಾಯಿ ಇಟ್ಟು ಬೆನ್ನ ಮಾಡಿ ಮದುವೆ ಕರೆಸಿದ್ರು. ಹೋಗಿದ್ದೆ. ಹೋಗಿ ಮತ್ತು ಮದುವೆ ಮಾಡಿಸುವ ಸ್ವಾಮಿಗಳು ಇರ್ತಾರಲ್ಲ, ಅವರೆಲ್ಲ ಮದುವೆ ಮಾಡಿಸಿದ್ರು. ಆಮೇಲೆ ನಾವು ಅಕ್ಷತ ಹಾಕಿ ಅವರಿಗೆ ಶಾಲ್ ಹಾಕಿ ಆಶೀರ್ವಾದ ಕೊಟ್ಟು, ಅವ್ರಿಗೆ ಪುಸ್ತಕ ಇಂತೆಲ್ಲ ಆಶೀರ್ವಾದ ಕೊಟ್ಟಿದ ಮೇಲೆ ಹೆಸರು ಕೇಳೋದೊಂದು ಪದ್ಧತಿ ಅಲ್ಲ. ನಾನು ಎಲ್ಲರೂ ಕೇಳುವಂಗ ಹೆಸರು ಹೇಳಮ್ಮ ಅಂದೆ, ಹೆಸರು ಹೇಳಮ್ಮ ಅಂದೆ ಆ ಹುಡುಗಿ. ಆ ಹುಡುಗಿ ಕಣ್ಣಾಗ ನೀರು ತೆಗಿತ್ರಿ, ಕಣ್ಣಾಗ ನೀರು ತೆಗೀತು. ಯಾಕೆ ತಾಯಿ ಕಣ್ಣಾಗ ನೀರು ತೆಗೆದಿ? ನಾ ಕೇಳಿದ್ ನಿನ್ನ ಗಂಡನ ಹೆಸರು ಹೇಳವ ಅಂದೆ. ಮತ್ತು ಹಿಂಗೆ ಒರೆಸುವಂಥ ಹುಡುಗಿ ಹಿಂಗೆ ಕಣ್ಣ, ಯಾಕಮ್ಮ ಏನಾಗೈತೆ ಅದನ್ನಾರು ಹೇಳು, ಹೆಸರು ಹೇಳು ಅಂದೆ. ಅವಾಗ ಅಂತೂ ಅಪ್ಪರ ಏನಂತ ಹೇಳ್ರಿ ನಾನು ಅಂದ್ಲಕ್ಕಿ. ನೀ ಮನಸ್ಸು ಕೊಟ್ಟ ಮದುವೆ ಮಾಡ್ಕೊಂಡು ಇಲ್ಲ ಅಂತ ಕೇಳಿದ ನಾನು. ಅಜ್ಜಾರ ಮನಸ್ಸು ಕೊಟ್ಟ ಮಾಡ್ಕೊಂಡೀನಿ, ಮತ್ತೆ ಏನಂತ ಹೇಳಿ ಅಂತ ಯಾಕೆ ಹೇಳಕತ್ತಿ? ಅದ ಜರ ನಾ ಏನಂತ ಹೇಳ್ರಿ ನನ್ನ ಗಂಡನ ಹೆಸರು ಅಂದೆ. ನೀ ಹೇಳೋದು ನನಗೆ ಅರ್ಥ ಆಗೋಲ್ದವ, ನೀನ ಬಿಡಿಸಿ ಹೇಳು ಅಂದೆ. ಅವಾಗ ಅಂದ್ಲಕ್ಕಿ, ಅಜ್ಜಾರ ಏನ ತಮ್ಮ ಅನ್ಲೋ ಗಂಡಗ, ಅಣ್ಣ ಅನ್ಲೋ, ಅಪ್ಪ ಅನ್ಲೋ, ಅಜ್ಜ ಅನ್ಲೋ ಅಂದ್ಲಕ್ಕಿ. ಅಲ್ಲ ಬೇ, ನಿನ್ನ ಗಂಡಗೆ ಹಿಂಗ್ಯಾಕಂತಿ ನೀನು, ಚಂದ ಗಂಡನ ಹೆಸರು ಹೇಳು ಅಂದೆ ನಾ ಅಂದೆ. ಅಲ್ಲೇ ಬಂದೈತ್ರಿ ಅಜ್ಜರ ಸಮಸ್ಯೆ, ಬಂದಿದ್ದು ಅಲ್ಲೇ ಅಂದ್ಲಕ್ಕಿ. ಮತ್ತ ಅಲ್ಲಿ ಯಾವ ಸಮಸ್ಯೆ ಅಂತ ಕೇಳಿದೆ ನಾನು. ಅವಾಗ ಹೆಣ್ಮಗಳು ಹೇಳಿದ್ಲು, ಲಗ್ನ ಅದಕ್ಕಿ, ಅಪ್ಪರ ನನ್ನ ಗಂಡನ ಹೆಸರು ತಮ್ಮಣ್ಣಪ್ಪಜ್ಜ ಅಂದ್ಲಕ್ಕಿ. ಗಂಡನ ಹೆಸರು ಏನಂತ ಐತ್ರಿ? ತಮ್ಮಣ್ಣಪ್ಪಜ್ಜ. ಎಷ್ಟು ಕೂಡ್ಯಾವ ನೋಡ್ರಿ ಅದ್ರಾಗ, ತಮ್ಮ, ಅಣ್ಣ, ಅಪ್ಪ, ಅಜ್ಜ. ಅದ್ರಾಗ ಯಾವ್ದು ಕರೀಲಿ ನಾನು ಅಂದ್ಲಕ್ಕಿ. ಹೆಸರು ಹೆಂಗೂ ಇಡ್ತಾರೆ, ಹೆಂಗೂ ಇಡ್ತಾರೆ. ಅದಕ್ಕೆ ಮತ್ತ ಇಲ್ಲವಾ ಇದ್ದದ್ದು ಇಟ್ಟು ಬಿಟ್ಟಾರ ಹಿರಿಯರು, ಅದನ್ನ ಕರಿ ಅಂದೆ. ಹೇಳಿಲ್ಲಕ್ಕಿ ಗಂಡನ ಹೆಸರು. ಅವನ ಗಂಡನ ಕೇಳಿದೆ, ನೀನು ಹೇಳಪ್ಪ ನಿನ್ನ ಹೆಂಡತಿ ಹೆಸರು ಅಂದೆ. ಅವಾಗ ಅವ ಅಂದ, ಅಜ್ಜಾರ ನನ್ನ ಹೆಂಡತಿ ಹೆಸರು ನಾನು ಹೆಂಗೆ ಹೇಳ್ರಿ ಅಂದವ. ಹೆಂಗಲ್ಲಪ್ಪ ಬಾಯಿಲಿಂದ ಹೇಳು ಅಂದೆ ನಾನು. ಅವಾಗ ಅವ ಅಂದ, ಅದಕ್ಕೆ ಸಮಸ್ಯೆ ಬಂದೈತ್ರಿ ಅಂದವ. ಏನ್ ಅಕ್ಕ ಅನ್ಲು ಏನ್ ಅಮ್ಮ ಅನ್ಲು ಅಂದವ. ಅಂದ್ರ ಅವನ ಹೆಂಡತಿ ಹೆಸರು ಏನೈತಿ? ಅಕ್ಕಮ್ಮ ಅಂತೈತಿ ನೋಡಿ, ಹಂಗೈತಿ ನೋಡು. ಅದಕ್ಕಾಗಿ ಶರಣ ಬಂಧುಗಳೇ, ಏಯ್.